ಸ್ವಲ್ಪ ಒಂದು ಕಪ್ ಚಹಾ ಮಾಡಿತಾ, ನಿನ್ನ ಮಾವನಿಗೆ ಸ್ವಲ್ಪ ಹುಷಾರಿಲ್ಲ, ಬೆಳಗ್ಗಿನಿಂದ ಕೆಮ್ತಾ ಇದ್ದಾರೆ ಎಂದು ಅತ್ತೆ ಹೇಳಿದಾಗ ನಿಧಿ ಮುಖವನ್ನು ಊದಿಸಿಕೊಂಡು, ಈಗ ತಾನೇ ಒಂದು ಗಂಟೆ ಮೊದಲು ನಾನು ಮಾವನಿಗೆ ಕಾಫಿ ಕೊಟ್ಟೆ, ಈಗ ಪುನಃ ಕಾಫಿ ಕೇಳ್ತಿದ್ದಾರಾ? ಸಣ್ಣ ಮಕ್ಕಳಿರುವ ಮನೆ ಇದು, ಹಾಲು ಕೂಡ ಮಾರುಕಟ್ಟೆಯಿಂದ ತರಬೇಕಾಗುತ್ತೆ. ಎಲ್ಲ ಹಾಲನ್ನು ಕಾಫಿ ಚಹಾ ಅಂತ ಸುರಿದ್ರೆ ಮಕ್ಕಳಿಗೆ ಏನು ಕೊಡೋದು? ಮಾವನಲ್ಲಿ ಹೇಳಿಬಿಡಿ ಚಹಾ ಮಾಡಲು ಆಗೋದಿಲ್ಲ ಅಂತ ಎಂದು ಹೇಳಿ ಸೊಸೆ ಸ್ನಾನಕ್ಕೆ ಹೋಗುತ್ತಾಳೆ. ಸೊಸೆ ಈ ರೀತಿ ಸಿಡಿಮಿಡಿಗೊಂಡು ಸ್ನಾನಕ್ಕೆ ಹೋದಾಗ ಶಾರದರವರು ನಿಂತಲ್ಲೇ ನಿಂತು ಬಿಟ್ಟಿದ್ದರು. ಈಗ ಈ ಮನೆಯಲ್ಲಿ ಒಂದು ಕಪ್ ಚಹಾ ಮಾಡಲು ಕೂಡ ಸೊಸೆಯನ್ನು ಕೇಳಬೇಕಾಗುತ್ತದೆ. ಆದರೆ ಸೊಸೆ ಒಂದು ಕಪ್ ಚಹಾ ಮಾಡಲು ನಿರಾಕರಿಸಿದಳು. ನನ್ನ ಗಂಡನ ಆರೋಗ್ಯವು ತುಂಬ ಹದಗೆಟ್ಟಿದೆ, ಅವರಿಗೆ ಒಂದು ಕಪ್ ಚಹಾ ಮಾಡಲು ಕೂಡ ನಾನು ಯೋಚಿಸಬೇಕಾಗಿದೆ ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಿದ್ದರು. ಆಗ ಕೋಣೆಯಿಂದ ಶಾರದರವರ ಪತಿ ವಿಶ್ವನಾಥ್ರವರ ಸ್ವರವು ಕೇಳಿಬಂತು. ಚಹಾಕ್ಕೆ ಸ್ವಲ್ಪ ಶುಂಠಿಯನ್ನು ಹೆಚ್ಚು ಹಾಕು, ಬೆಳಗಿನ ಚಹಾದಲ್ಲಿ ಶುಂಠಿ ಇರಲಿಲ್ಲ ಎಂದರು. ಶಾರದರವರು ಪತಿಯ ಸ್ವರವನ್ನು ಕೇಳಿ ಕೋಣೆಗೆ ಹೋಗಿ ಹೇಳಿದರು, ಅಲ್ಲಿ ಹಾಲು ಮುಗಿದಿದೆ, ಯಾವಾಗ ಹಾಲು ಬರುತ್ತದೆಯೋ ಆಗ ಮಾಡಿಕೊಡುತ್ತೇನೆ ಎಂದರು. ನಂತರ ಶಾರದಾರವರ ಪತಿ ವಿಶ್ವನಾಥ್ರವರು ರಾತ್ರಿ ಇಡೀ ಕೆಮ್ಮಿದ ಕಾರಣದಿಂದಾಗಿ ವಾಂತಿ ಮಾಡಿಟ್ಟ ಬಟ್ಟೆಗಳನ್ನು ಅಲ್ಲೇ ಕುರ್ಚಿಯ ಮೇಲೆ ಇಟ್ಟಿದ್ದರು. ಅದನ್ನು ಶಾರದಾರವರು ತೆಗೆದುಕೊಂಡು ತೊಳೆಯಲು ಹೋದರು. ರಾತ್ರಿ ವಿಶ್ವನಾಥ್ರವರಿಗೆ ತುಂಬ ಜೋರಾಗಿ ಕೆಮ್ಮು ಬರ್ತಿತ್ತು. ಇದರಿಂದಾಗಿ ಅವರು ಆಗಾಗ ವಾಂತಿ ಮಾಡುತ್ತಿದ್ದರು. ಹಾಗಾಗಿ ಅವರ ಎಲ್ಲ ಬಟ್ಟೆಗಳು, ಹೊದಿಕೆ, ದಿಂಬು ಎಲ್ಲವೂ ಗಲೀಜಾಗಿತ್ತು. ಶಾರದಾರವರು ಅದನ್ನೆಲ್ಲವನ್ನು ಚೆನ್ನಾಗಿ ಸ್ವಚ್ಛ ಮಾಡಿ ತೊಳೆದು ಮಹಡಿಯ ಮೇಲೆ ಒಣಗಲು ಹಾಕಿದ್ದರು. ಯಾಕಂದರೆ ಈಗ ಚಳಿಗಾಲದಲ್ಲಿ ಬಿಸಿಲು ಸ್ವಲ್ಪ ಕಮ್ಮಿ ಇತ್ತು. ಬಟ್ಟೆಗಳೆಲ್ಲ ಒಣಗಲು ಸ್ವಲ್ಪ ಸಮಯ ಜಾಸ್ತಿಯೇ ಬೇಕಾಗಿತ್ತು. ಅಷ್ಟರವರೆಗೆ ಸೊಸೆ ಸ್ನಾನ ಮಾಡಿ ಬಾತ್ರೂಮಿನಿಂದ ಬಂದು ಹೇಳುತ್ತಾಳೆ, ಇಡೀ ಮನೆ ಗಲೀಜಾಗಿದೆ, ನಾಲ್ಕು ಕಡೆ ವಾಸನೆ ಬರ್ತಿದೆ. ಅತ್ತೆ, ಇಡೀ ಮನೆಯನ್ನು ಸ್ವಚ್ಛ ಮಾಡಿ, ನಾನು ಸ್ನಾನ ಮಾಡಿ ಬಂದಿದ್ದೇನೆ, ಇನ್ನು ನಾನು ಇವುಗಳನ್ನೆಲ್ಲವನ್ನು ಕ್ಲೀನ್ ಮಾಡೋದಿಲ್ಲ ಎಂದಳು. ನಿಧಿ, ಯಾವಾಗಲೂ ಕೂಡ ಮನೆಯನ್ನು ನಾನೇ ಸ್ವಚ್ಛ ಮಾಡಿ ಇಡೋದು, ಇವತ್ತು ಕೂಡ ನಾನೇ ಮಾಡ್ತೇನೆ. ಅಲ್ಲದೆ ಇವತ್ತು ಸ್ವಲ್ಪ ಲೇಟ್ ಆಯಿತು. ರಾತ್ರಿ ನಿನ್ನ ಮಾವ ವಾಂತಿ ಮಾಡಿಟ್ಟ ಬಟ್ಟೆಗಳೆಲ್ಲ ತೊಳೆಯಲಿದ್ದವು, ಮೊದಲು ಅವುಗಳನ್ನೆಲ್ಲ ತೊಳೆದು ನಂತರ ಮನೆ ಕ್ಲೀನ್ ಮಾಡೋಣ ಅಂತ ಅಂದುಕೊಂಡೆ ಅಷ್ಟೇ ಎಂದರು ಶಾರದಮ್ಮ. ಹೌದು ಹೌದು, ಮನೆಯಲ್ಲಿ ಇರ್ತೀರಿ ಎಂದಾದರೆ ಅಲ್ಪ ಸ್ವಲ್ಪ ಕೆಲಸ ಮಾಡಬೇಕಾಗ್ತದೆ. ನೀವು ಯಾರಿಗೆ ಇದನ್ನೆಲ್ಲ ಕೇಳಿಸ್ತಿದ್ದೀರಿ? ನಾವು ಕೂಡ ಇಲ್ಲಿ ನಿಮಗೆ ಅಡುಗೆ ಮಾಡಿ ಮಾಡಿ ತಿನ್ನಿಸುತ್ತಿದ್ದೇವೆ ಎಂದು ಹೇಳುತ್ತಾ ಸೊಸೆ ಕೊಂಕು ನುಡಿದು ತನ್ನ ಕೋಣೆಗೆ ಹೋಗುತ್ತಾಳೆ. ಶಾರದರವರು ಈ ಮಾತುಗಳನ್ನು ಒಳ್ಳೆಯ ರೀತಿ ಅರ್ಥ ಮಾಡಿಕೊಂಡಿದ್ದರು. ಸ್ವಲ್ಪ ದಿನಗಳಿಂದ ಮಗ ಮತ್ತು ಸೊಸೆಯ ವರ್ತನೆಗಳು ತುಂಬ ಬದಲಾದಂತೆ ಕಾಣುತ್ತಿತ್ತು. ಮಾತು ಮಾತಿಗೂ ಸೊಸೆ ಈ ರೀತಿ ವ್ಯಂಗ್ಯವಾಗಿ ಮಾತನಾಡುತ್ತಾ ಇರುತ್ತಾಳೆ. ಆದರೆ ಶಾರದರವರು ಏನೂ ಹೇಳೋದಿಲ್ಲ. ಅವರ ಸೊಸೆ ತನ್ನ ಕೋಣೆಯಲ್ಲಿ ಕುಳಿತುಕೊಂಡು ಅವಳ ಅಮ್ಮನ ಹತ್ತಿರ ಮಾತನಾಡುತ್ತಿರುತ್ತಾಳೆ. ಈ ಕಡೆ ಶಾರದಾರವರು ಮನೆಯ ಎಲ್ಲ ಸ್ವಚ್ಛತೆಗಳನ್ನು ಮಾಡುವುದರಲ್ಲೇ ತಲ್ಲೀನಗೊಂಡಿರ್ತಾರೆ. ಅದರ ನಂತರ ತಣ್ಣೀರು ಸ್ನಾನ ಮಾಡಿ ಬಂದಾಗ ಅವರಿಗೆ ತುಂಬ ಚಳಿಯಾಗುತ್ತಿರುತ್ತದೆ. ವಿಶ್ವನಾಥ್ರವರು ಕೇಳುತ್ತಾರೆ, ಶಾರದಾ, ನೀನು ನನಗೆ ಇಷ್ಟರವರೆಗೆ ಚಹಾ ಮಾಡಲಿಲ್ವಾ?
ಈಗ ಹಾಲು ಬಂದಿರಬಹುದು, ಹೋಗಿ ನನಗೆ ಚಹಾ ಮಾಡಿತಾ ಎನ್ನುತ್ತಾರೆ. ಶಾರದಾರವರಿಗೂ ಕೂಡ ತುಂಬ ಚಳಿ ಆಗ್ತಿತ್ತು. ಹಾಗಾಗಿ ಅವರು ಅಡುಗೆ ಮನೆ ಕಡೆಗೆ ಹೋಗಿ ತನಗೂ ತನ್ನ ಗಂಡನಿಗೂ ಎರಡು ಕಪ್ ಚಹಾ ಮಾಡಿ ತಂದು ಕೋಣೆಯಲ್ಲಿ ಕುಳಿತುಕೊಂಡು ಕುಡಿಯುತ್ತಿರುತ್ತಾರೆ. ಆಗ ಅವರ ಸೊಸೆ ಅಡುಗೆ ಮಾಡಲೆಂದೇ ಅಡುಗೆ ಮನೆಗೆ ಹೋಗುತ್ತಾಳೆ. ಅಲ್ಲಿ ಚಹಾ ಮಾಡಿದಂತಹ ಪಾತ್ರೆಗಳನ್ನು ನೋಡಿ ಕೋಪದಿಂದ ಕಿರುಚುತ್ತಾ ಅತ್ತೆಯನ್ನು ಕರೆಯುತ್ತಾಳೆ. ಅತ್ತೆ, ಸ್ವಲ್ಪ ಇಲ್ಲಿ ಬನ್ನಿ ಎಂದು ಜೋರಾಗಿ ಬೊಬ್ಬೆ ಹಾಕಿ ಕರೆದಾಗ ಅವರಿಗೆ ತುಂಬ ಹೆದರಿಕೆಯಾಗುತ್ತದೆ. ಯಾಕೆ ಇವಳು ಇಷ್ಟೊಂದು ಜೋರಾಗಿ ಕರೀತಿದ್ದಾಳೆ ಎಂದು ಗಲಿಬಿಲಿಗೊಂಡು ತನ್ನ ಚಹಾವನ್ನು ಕೋಣೆಯಲ್ಲಿಯೇ ಇಟ್ಟು ಅಡುಗೆ ಮನೆಗೆ ಓಡಿ ಬರ್ತಾರೆ. ಅವರು ಅಡುಗೆ ಮನೆಗೆ ಬಂದು ನೋಡಿದಾಗ ಅವಳು ಕೋಪದಲ್ಲಿ ಸಿಡಿಮಿಡಿಗೊಳ್ಳುತ್ತಾ ನಿಂತಿರುತ್ತಾಳೆ. ಏನಾಯ್ತು ನಿಧಿ, ಯಾಕೆ ಇಷ್ಟು ಬೊಬ್ಬೆ ಹಾಕ್ತಿದ್ಯಾ? ಅತ್ತೆ, ನಾನು ನಿಮಗೆ ಮೊದಲೇ ಹೇಳಿದ್ದೆ ತಾನೆ, ಹಾಲನ್ನು ಹಣ ಕೊಟ್ಟು ತರಬೇಕಾಗುತ್ತದೆ. ಮನೆಯಲ್ಲಿ ಹಸು ಎಮ್ಮೆಗಳನ್ನು ನಾನು ಕಟ್ಟಿ ಹಾಕಲಿಲ್ಲ. ನೀವು ನಾಲ್ಕು ಹೊತ್ತು ಹೀಗೆ ಚಹಾ ಕುಡಿತಾ ಇದ್ರೆ ಹೇಗೆ? ನಾನು ನಿಮಗೆ ಬೆಳಿಗ್ಗೆ ಚಹಾ ಮಾಡಿ ಕೊಟ್ಟಿದ್ದೇನಲ್ವಾ, ಪುನಃ ಚಹಾ ಮಾಡುವ ಅಗತ್ಯ ಏನಿತ್ತು? ಅಲ್ಲದೆ ಈಗ ಸ್ವಲ್ಪ ಹೊತ್ತಿನ ನಂತರ ಅಡುಗೆ ಆಗ್ತಿತ್ತು ಎಂದಳು. ಆಗ ಶಾರದಾರವರು ಹೇಳಿದರು, ನಿಧಿ, ಇದಕ್ಕೆ ಇಷ್ಟೊಂದು ಬೊಬ್ಬೆ ಹಾಕುವಂಥದ್ದು ಏನಿತ್ತು? ನಾನು ಬೆಳಗ್ಗೆಯಿಂದ ಎಲ್ಲ ಕೆಲಸಗಳನ್ನು ಮಾಡಿ ತಂಪಾದ ನೀರಿನಲ್ಲಿ ಹೋಗಿ ಸ್ನಾನ ಮಾಡಿ ಬಂದಿದ್ದೆ. ಹಾಗೆ ನನಗೂ ಸ್ವಲ್ಪ ಚಳಿ ಆಗ್ತಿತ್ತು. ನಿನ್ನ ಮಾವನ ಆರೋಗ್ಯವೂ ಕೂಡ ಸರಿ ಇಲ್ಲ. ನಾವು ಎರಡು ಕಪ್ ಚಹಾ ಮಾಡಿ ಕುಡಿದ್ರೆ ಏನಾಯಿತು? ಅಷ್ಟು ಕೂಡ ನಮಗೆ ಸ್ವಾತಂತ್ರ್ಯ ಇಲ್ವಾ ಎಂದು ಕೇಳಿದರು. ಶಾರದಾರವರಿಗೆ ಸೊಸೆಯ ಅರ್ಥವಿಲ್ಲದ ಕೋಪವನ್ನು ಸಹಿಸಲು ಆಗಲಿಲ್ಲ. ಅವರು ತಮ್ಮ ಸೊಸೆಗೆ ಇಷ್ಟು ಹೇಳಿ ತಮ್ಮ ಕೋಣೆಗೆ ಹೋದರು. ಸೊಸೆಗೂ ಕೂಡ ಅವರು ಈ ರೀತಿ ಮಾತನಾಡಿದ್ದನ್ನು ಸಹಿಸಲು ಆಗಲಿಲ್ಲ. ಅವಳು ಅಡುಗೆ ಮನೆಯಲ್ಲಿ ಕಿರಿಕಿರಿ ಮಾಡುತ್ತಾ ಇದ್ದಳು. ಬರ್ಲಿ ನಿಮ್ಮ ಮಗ, ಇವತ್ತು ಎಲ್ಲ ಲೆಕ್ಕಾಚಾರ ಮಾತನಾಡಿಯೇ ಬಿಡುತ್ತೇನೆ. ನಾನು ಒಬ್ಬಳೇ ನಿಮ್ಮಿಬ್ಬರನ್ನು ಯಾಕೆ ಮನೆಯಲ್ಲಿಟ್ಟುಕೊಳ್ಳಲಿ? ನಿಮಗೆ ಬೇರೆ ಮಕ್ಕಳು ಕೂಡ ಇದ್ದಾರಲ್ವಾ, ಅವರ ಹತ್ತಿರ ಕೂಡ ಹೋಗಿ ಕುಳಿತುಕೊಳ್ಳಿ. ಇಷ್ಟರವರೆಗೆ ನಾನು ನಿಮ್ಮನ್ನು ನೋಡಿಕೊಂಡೆ, ಇನ್ನು ಮುಂದೆ ನಿಮ್ಮ ಚಿಕ್ಕ ಮಗನ ಹತ್ತಿರ ಹೋಗಿ ಕುಳಿತುಕೊಳ್ಳಿ. ಅವನು ಕೂಡ ಇಲ್ಲೇ ಇದ್ದಾನೆ. ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ದಿನದಿಂದ ದಿನಕ್ಕೆ ನಿಮ್ಮ ಬಯಕೆಗಳು ಜಾಸ್ತಿ ಆಗ್ತಾ ಹೋಗ್ತಿದೆ. ಇಷ್ಟೆಲ್ಲ ಖರ್ಚುಗಳು ಕೂಡ ಇದೆ. ಎಲ್ಲವನ್ನು ನಾವೇ ಯಾಕೆ ನಮ್ಮ ತಲೆ ಮೇಲೆ ಹೊತ್ತುಕೊಳ್ಬೇಕು ಎಂದು ಹೇಳುತ್ತಿದ್ದಳು. ಸೊಸೆ ಅಡುಗೆ ಮನೆಯಲ್ಲಿ ನಿಂತುಕೊಂಡು ಬಡಬಡಾಯಿಸುವಂಥದ್ದು ಶಾರದರವರ ಕೋಣೆಗೆ ಸ್ಪಷ್ಟವಾಗಿ ಕೇಳುತ್ತಿತ್ತು. ಅದನ್ನೆಲ್ಲ ಕೇಳಿ ಅವರಿಂದ ಚಹಾ ಕೂಡ ಸರಿಯಾಗಿ ಕುಡಿಯಲು ಆಗುತ್ತಿರಲಿಲ್ಲ. ಅವರು, ಸರಿ ಹಾಗಾದ್ರೆ ಏನು ಇತ್ಯರ್ಥ ಆಗಬೇಕು ಅದು ಆಗಿ ಹೋಗಲಿ. ನಾನು ಕೂಡ ನನ್ನ ಸ್ವಂತ ಮನೆಯಲ್ಲೇ ಕ್ಷಣ ಕ್ಷಣಕ್ಕೂ ಹಿಂಸೆ ಅನುಭವಿಸ್ತಾ ಕುಳಿತುಕೊಳ್ಳಲು ಆಗುವುದಿಲ್ಲ. ನನ್ನ ಸೊಸೆ ನನ್ನೊಂದಿಗೆ ಯಾವ ರೀತಿ ವ್ಯವಹಾರ ಮಾಡ್ತಿದ್ದಾಳಂದ್ರೆ ಈ ಮನೆಗೆ ನಾನು ಏನೂ ಅಲ್ಲ ಅಂತ ಅಂದುಕೊಂಡಿರಬೇಕು ಎಂದು ಮನಸ್ಸಿನಲ್ಲೇ ಯೋಚಿಸುತ್ತಾ ಶಾರದರವರು ಕೂಡ ತನ್ನ ಮಗ ಬರುವುದನ್ನೇ ಕಾಯುತ್ತಿದ್ದರು. ಇವತ್ತು ಮಗ ಬಂದ್ರೆ ಅವನಲ್ಲಿ ಎಲ್ಲವನ್ನೂ ಮಾತನಾಡಲೇಬೇಕು ಎಂದು ನಿರ್ಧರಿಸಿದರು. ಆ ಕಡೆ ಅವರ ಸೊಸೆ ತನ್ನ ಪತಿಯೊಂದಿಗೆ ಮಾತನಾಡಲು ಕಾಯುತ್ತಿದ್ದಳು. ಸಂಜೆಯಾಗುತ್ತಲೇ ಮಗ ಸುಧೀರ್ ಮನೆಗೆ ಬಂದಾಗ ಅಪ್ಪನ ಆರೋಗ್ಯ ಇನ್ನಷ್ಟು ಹದಗೆಟ್ಟಿತ್ತು. ಕೆಮ್ಮು ನಿಲ್ಲುತ್ತಲೇ ಇರಲಿಲ್ಲ. ಶಾರದಾರವರಿಗೆ ತಮ್ಮ ಪತಿಯ ಅವಸ್ಥೆ ಕಂಡು ತುಂಬ ಹೆದರಿಕೆಯಾಯಿತು. ಅವರು ಓಡಿ ಹೋಗುತ್ತಾ ಮಗನಲ್ಲಿ ಹೇಳಿದರು, ಒಮ್ಮೆ ಅಪ್ಪನನ್ನು ಡಾಕ್ಟರಲ್ಲಿ ಕರೆದುಕೊಂಡು ಹೋಗು ಅಂತ.
ರಾತ್ರಿ ಪೂರ್ತಿ ಕೆಮ್ಮಿನಿಂದಾಗಿ ವಾಂತಿ ಮಾಡ್ತಿದ್ರು. ಈಗ ಅವರ ಆರೋಗ್ಯ ಇನ್ನೂ ಹದಗೆಟ್ಟಿದೆ ಎಂದರು. ಆಗ ಅವರ ಮಗ, ಆಯ್ತಮ್ಮ, ಈಗ ಬಟ್ಟೆ ಬದಲಾಯಿಸಿ ಅಪ್ಪನನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗುತ್ತೇನೆ ಎಂದ. ಆದರೆ ಅವನು ತನ್ನ ಕೋಣೆಗೆ ಬಟ್ಟೆ ಬದಲಾಯಿಸಲು ಹೋದಾಗ ನಿಧಿ ಅವನ ಮೇಲೆ ಒಮ್ಮೆಲೆ ಕೋಪಗೊಳ್ಳುತ್ತಾಳೆ. ಏನು ಅಗತ್ಯವಿದೆ ನಿಮಗೆ ನಿಮ್ಮ ಅಪ್ಪನನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಲು? ನಾವು ಅವರನ್ನು ನಮ್ಮ ಹತ್ತಿರ ಇಟ್ಟುಕೊಂಡಿದ್ದೇವೆ. ಅಲ್ಲದೆ ಮೂರೊತ್ತು ತಿನ್ನಲು ಕುಡಿಯಲು ಕೂಡ ಕೊಡುತ್ತಿದ್ದೇವೆ. ಅವರ ಖರ್ಚು ವೆಚ್ಚಗಳನ್ನೆಲ್ಲ ನಾವೇ ನೋಡಿಕೊಳ್ಬೇಕಂದ್ರೆ ಅದುವೇ ನಮ್ಮ ಕೆಲಸನಾ? ನೀವು ನಿಮ್ಮ ತಮ್ಮನಿಗೆ ಫೋನ್ ಮಾಡಿ ಹೇಳಿ ಅವರನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಲು. ಯಾವಾಗಲೂ ನಾವೇ ಯಾಕೆ ಖರ್ಚು ಮಾಡಬೇಕು ಎಂದು ಅವನ ಕಿವಿ ಊದಿದಳು. ಅವನು ಎಷ್ಟು ವೇಗವಾಗಿ ತನ್ನ ಕೋಣೆಗೆ ಹೋದನೋ ಅಷ್ಟೇ ವೇಗವಾಗಿ ವಾಪಸ್ ಹೊರಗಡೆ ಬಂದು ಅಮ್ಮನಲ್ಲಿ ಹೇಳಿದ, ಇವತ್ತು ನಾನು ಆಫೀಸ್ನಲ್ಲೇ ತುಂಬ ಸುಸ್ತಾಗಿದ್ದೇನೆ, ತುಂಬ ಕೆಲಸ ಇತ್ತು. ನೀವೊಂದು ಕೆಲಸ ಮಾಡಿ, ನೀವು ನರೇಶ್ನನ್ನು ಕರೆಯಿರಿ, ಅವನಲ್ಲಿ ಅಪ್ಪನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹೇಳಿ, ಅವನು ಕರೆದುಕೊಂಡು ಹೋಗುತ್ತಾನೆ ಎಂದ. ಶಾರದಾರವರಿಗೆ ಮಗ ಒಂದು ಕ್ಷಣದಲ್ಲೇ ಬದಲಾದದ್ದನ್ನು ಕಂಡು ಅವನ ವರ್ತನೆಗಳು ಅವರಿಗೆ ಸ್ಪಷ್ಟವಾಗಿ ಅರ್ಥವಾದವು. ಸ್ವಲ್ಪ ಹೊತ್ತಿನ ಮೊದಲು ಅಪ್ಪನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ತಯಾರಾದ ಮಗ ಕೋಣೆಗೆ ಹೋಗಿ ಬಂದಮೇಲೆ ಸಂಪೂರ್ಣವಾಗಿ ಬದಲಾಗಿದ್ದ. ಅವನಿಗೆ ಅಷ್ಟು ಬೇಗ ಆಯಾಸವಾಯಿತು. ಆಗ ಶಾರದಾರವರು ಗಂಡನಿಗಾಗಿ ತನ್ನ ಚಿಕ್ಕ ಮಗನಿಗೆ ಕಾಲ್ ಮಾಡ್ತಾರೆ. ಅವನು ಅಲ್ಲೇ ಬೇರೆ ಮನೆಯಲ್ಲಿ ವಾಸವಾಗಿದ್ದ. ಒಂದು ಹತ್ತು ನಿಮಿಷದ ದಾರಿಯಾಗಿತ್ತು. ಅಮ್ಮ ಅಪ್ಪನಿಗೆ ಹುಷಾರಿಲ್ಲ ಎಂದು ಹೇಳಿದಾಗ ನರೇಶ್ ಮನೆಗೆ ಬಂದ. ಆದರೆ ಅಪ್ಪನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹಿಂದೇಟು ಹಾಕ್ತಿದ್ದ. ನಂತರ ಹೇಳಿದ, ಅಮ್ಮ, ನಾನು ಅಂಗಡಿಯ ಕೆಲಸ ಬಿಟ್ಟು ಬಂದಿದ್ದೇನೆ. ಈಗ ನನಗೆ ಅಪ್ಪನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಆಗೋದಿಲ್ಲ. ನೀನು ಅಣ್ಣನಲ್ಲಿ ಹೇಳು, ಅವನು ಈಗ ತಾನೇ ಆಫೀಸ್ನಿಂದ ಬಂದಿದ್ದಾನೆ. ನೀವು ಅವರ ಜೊತೆ ಅಪ್ಪನನ್ನು ಆಸ್ಪತ್ರೆಗೆ ಕಳುಹಿಸಿ ಎಂದು ಹೇಳುತ್ತಾ ಪುನಃ ತಬ್ಬಿಬ್ಬಾದ ಸ್ವರದಲ್ಲೇ ಹೇಳುತ್ತಾನೆ. ಅಪ್ಪನ ಪೆನ್ಷನ್ ಹಣವೂ ಕೂಡ ಅಣ್ಣನೇ ಇಟ್ಕೊಳ್ತಾನೆ ಅಲ್ವಾ? ಇನ್ನು ನಾನು ನನ್ನ ಬಿಸ್ನೆಸ್ ಒಮ್ಮೊಮ್ಮೆ ಕೈ ಹಿಡಿಯುತ್ತೆ, ಒಮ್ಮೊಮ್ಮೆ ಕೈಯನ್ನು ಖಾಲಿ ಮಾಡುತ್ತೆ, ಲಾಭ ನಷ್ಟ ಆಗುತ್ತಲೇ ಇರುತ್ತೆ. ಇನ್ನು ಅಣ್ಣನ ಹಾಗೆ ತಿಂಗಳ ತಿಂಗಳ ನನಗೆ ಸಂಬಳವೇನೂ ಬರ್ತಿಲ್ಲ. ಅಣ್ಣ ಅಪ್ಪನ ಪೆನ್ಷನ್ ಹಣವನ್ನು ತಾನೇ ಇಟ್ಟುಕೊಳ್ತಾನೆ. ಹಾಗಾಗಿ ಅವನೇ ಅಪ್ಪನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿ ಎಂದ. ಶಾರದಾರವರು ನರೇಶ್ನ ಕೊಂಕು ಮಾತುಗಳನ್ನು ಕೇಳಿ ಈಗಲೇ ಈ ಹಂತಕ್ಕೆ ಬಂದಿರುವಂತಹ ನಮ್ಮ ಜೀವನ ಇನ್ನೂ ವಯಸ್ಸಾದ ಮೇಲೆ ಹೇಗಿರಬಹುದು ಎಂಬ ಕಲ್ಪನೆಯನ್ನು ಮಾಡಿಕೊಳ್ಳುತ್ತಾರೆ. ಶಾರದಾರವರು ತಮ್ಮ ಗಂಡು ಮಕ್ಕಳ ಸ್ವಭಾವಗಳನ್ನು ಇಂಚಿಂಚಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅಲ್ಲದೆ ಇದಕ್ಕೊಂದು ಉಪಾಯವನ್ನು ಕಂಡುಹಿಡಿಯಲೇಬೇಕೆಂದು ಮನಸ್ಸಿನಲ್ಲೇ ಯೋಚಿಸ್ತಾರೆ. ಈಗ ಎಲ್ಲವನ್ನೂ ಸೊಸೆಯಂದಿರಿಗೆ ಹಾಗೂ ಗಂಡು ಮಕ್ಕಳಿಗೆ ಕೊಟ್ಟ ನಂತರ ಈಗ ಇವತ್ತು ನಮಗೆ ಅವರ ಅಗತ್ಯವಿರುವಾಗ ಮಕ್ಕಳು ಮತ್ತು ಸೊಸೆಯಂದಿರು ಒಬ್ಬರಿಗೊಬ್ಬರ ಮೇಲೆ ನಮ್ಮನ್ನು ಹಾಕ್ತಿದ್ದಾರೆ. ಯಾರೂ ಕೂಡ ನಮ್ಮ ಜವಾಬ್ದಾರಿಗಳನ್ನು ಎತ್ತಿಕೊಳ್ಳಲು ತಯಾರಿಲ್ಲ. ಒಬ್ಬ ಮಗ ಕೂಡ ನನ್ನ ಪತಿಯನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಲು ಒಪ್ಪುತ್ತಿಲ್ಲ. ಇಡೀ ರಾತ್ರಿ ಶಾರದಾರವರಿಗೆ ಇದೇ ಚಿಂತೆ ಕಾಡ್ತಿತ್ತು. ರಾತ್ರಿ ಪೂರ ಅವರಿಗೆ ನಿದ್ದೆ ಇಲ್ಲ. ತಮಗೆ ಇಬ್ಬರಿಬ್ಬರು ಮಕ್ಕಳಿರುವಾಗಲೂ ಕೂಡ ಆಸ್ಪತ್ರೆಗೆ ಕೊಂಡು ಹೋಗಲು ಯಾರೂ ಮುಂದೆ ಬರ್ತಿಲ್ಲ.
ಎಂದು ಮಗ್ಗಲು ಬದಲಾಯಿಸಿ ಮಲಗುತ್ತಾ ಯೋಚಿಸುತ್ತಿದ್ದರು. ಅಲ್ಲದೆ ವಿಶ್ವನಾಥ್ರವರು ಕೂಡ ಆಗಾಗ ಎದ್ದು ಕೆಮ್ಮುತ್ತಾ ಇರೋದ್ರಿಂದ ಶಾರದಾರವರು ಎದ್ದು ನೀರನ್ನು ಕುಡಿಸುತ್ತಾ ಅವರಿಗೆ ಸಮಾಧಾನ ಪಡಿಸುತ್ತಿದ್ದರು. ಶಾರದಾರವರು ಈ ಥರ ಚಿಂತೆಯಲ್ಲಿ ಇದ್ದದ್ದನ್ನು ಕಂಡ ವಿಶ್ವನಾಥ್ರವರು ಕೇಳುತ್ತಾರೆ, ಏನಾಯ್ತು ಶಾರದಾ, ಇವತ್ತು ಯಾಕೆ ಇಷ್ಟೊಂದು ಚಿಂತೆಯಲ್ಲಿದ್ದಿ, ಏನಾದರೂ ಆಯ್ತಾ ಎಂದು ಕೇಳಿದರು. ತಮ್ಮ ಗಂಡ ಈ ರೀತಿ ಕೇಳಿದಾಗ ಶಾರದಾರವರ ಕಣ್ಣಲ್ಲಿ ನೀರು ಬಂತು. ಅವರು ಹೇಳಿದರು, ನಿಮ್ಮ ಆರೋಗ್ಯ ಇಷ್ಟೊಂದು ಹದಗೆಟ್ಟಿದ್ರೂ ಕೂಡ ನಮ್ಮ ಮಕ್ಕಳು ನಿಮ್ಮನ್ನು ಆಸ್ಪತ್ರೆಗೆ ಕೊಂಡು ಹೋಗಲು ಬರುವುದಿಲ್ಲ. ಅಲ್ಲದೆ ಅವರಿಗೆ ಹಣದ ಕೊರತೆ ಇಲ್ಲ. ಅಲ್ಲದೆ ನಮ್ಮ ಪೆನ್ಷನ್ ಹಣವನ್ನು ಕೂಡ ದೊಡ್ಡ ಸೊಸೆಯ ಕೈಗೆ ಕೊಡುತ್ತಿದ್ದೇವೆ. ಇಷ್ಟೆಲ್ಲ ಮಾಡಿದರೂ ಕೂಡ ಮಗ ಮತ್ತು ಸೊಸೆ ನಮ್ಮನ್ನು ಕಾಲಿನ ಕಸಕ್ಕಿಂತ ಕೀಳಾಗಿ ನೋಡ್ತಿದ್ದಾರೆ. ಈಗಲೇ ನಮ್ಮ ಪರಿಸ್ಥಿತಿ ಈ ರೀತಿ ಆದರೆ ಇನ್ನು ವಯಸ್ಸಾದ ಮೇಲೆ ಎಲ್ಲದಕ್ಕೂ ಮಗ ಸೊಸೆಯನ್ನೇ ಅವಲಂಬಿಸಬೇಕಾಗಿ ಬಂದರೆ ಆಗ ನಮ್ಮ ಪರಿಸ್ಥಿತಿ ಏನಾಗ್ಬೋದು? ನನಗಂತೂ ನಮ್ಮ ಮುಂದಿನ ಜೀವನದ ಚಿಂತೆಯೇ ಕಾಡ್ತಿದೆ. ಈಗ ನಿಮ್ಮ ಕೆಲಸವನ್ನು ಮಾಡಲು ನಾನಿದ್ದೇನೆ. ನಾಳೆಯ ದಿನ ನಮ್ಮಿಬ್ಬರ ಆರೋಗ್ಯವು ಕೆಟ್ಟರೆ ನಮ್ಮನ್ನು ಯಾರು ನೋಡಿಕೊಳ್ಳುವರು? ನನಗೆ ಇಬ್ಬರು ಗಂಡು ಮಕ್ಕಳಾದಾಗ ನಿಮ್ಮ ಅಮ್ಮ ಎಷ್ಟು ಸಂತೋಷದಲ್ಲಿದ್ದರು. ನಿನಗೆ ಎರಡು ಗಂಡು ಮಕ್ಕಳು ಹುಟ್ಟಿದ್ದಾರೆ, ಇಬ್ಬರು ಸೊಸೆಯಂದಿರು ಬರ್ತಾರೆ, ಇನ್ನೇನು ಚಿಂತೆ ಮಾಡುವ ಅಗತ್ಯನೇ ಇರುವುದಿಲ್ಲ ಅಂತ ಹೇಳ್ತಿದ್ರು ಎನ್ನುತ್ತಾ ಶಾರದಾರವರು ತಮ್ಮ ಅತ್ತೆಯ ಮಾತುಗಳನ್ನು ನೆನಪಿಸಿಕೊಂಡರು. ಆಗ ವಿಶ್ವನಾಥ್ರವರು ತಮ್ಮ ಪತ್ನಿಗೆ ಅರ್ಥ ಮಾಡಿಸಿದ್ರು. ಶಾರದಾ, ನೀನು ಸುಮ್ಮನೆ ಇಲ್ಲ ಸಲ್ಲದನ್ನು ಯೋಚಿಸ್ತಿರ್ತಿ. ಮಗ ಸುಸ್ತಾಗಿ ಕೆಲಸದಿಂದ ಬಂದಿದ್ದಾನೆ, ಹಾಗೆ ಈ ರೀತಿ ಹೇಳಿದ್ದಾನೆ. ನಾನು ನಾಳೆ ಅವನಲ್ಲಿ ಹೇಳ್ತೇನೆ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಲು ಎಂದು ಹೇಳಿದರು. ಶಾರದಾ ಅವರು ತಮ್ಮ ಪತಿಗೆ ಕಷಾಯವನ್ನು ಮಾಡಿಕೊಟ್ಟರು. ಅವರು ಆ ಕಷಾಯವನ್ನು ಕುಡಿದು ಮಲಗಿದರು. ಆದರೆ ಶಾರದಾರವರ ಕಣ್ಣಿಗೆ ನಿದ್ದೆಯೇ ಹತ್ತಲಿಲ್ಲ. ಅವರು ಯೋಚಿಸುತ್ತಲೇ ಇದ್ದರು. ನಾಳೆ ಮಗ ಮತ್ತು ಸೊಸೆಯಲ್ಲಿ ಸರಿಯಾಗಿ ಮಾತನಾಡಬೇಕು, ಎಲ್ಲವನ್ನು ಮಾತನಾಡಿ ತೀರ್ಮಾನ ತೆಗೆದುಕೊಳ್ಳಬೇಕು ಎಂದು ಯೋಚಿಸಿದರು. ಬೆಳಗ್ಗೆ ಎಲ್ಲರೂ ಮನೆಯಲ್ಲಿ ತಿಂಡಿ ತಿಂದ ಮೇಲೆ ಶಾರದಾರವರು ತಮ್ಮ ಮಗನಲ್ಲಿ ತನಗೆ ಐದು ಸಾವಿರ ರೂಪಾಯಿ ಬೇಕೆಂದು ಕೇಳಿದರು. ಐದು ಸಾವಿರ ಎಂದು ಕೇಳಿದ ತಕ್ಷಣವೇ ಸೊಸೆ ಹಾಗೂ ಮಗ ಶಾರದಾರವರು ಐದು ಸಾವಿರ ಅಲ್ಲ ಬೇರೇನೂ ಕೇಳಿದಂತೆ ಒಬ್ಬರಿಗೊಬ್ಬರು ಆಶ್ಚರ್ಯದಿಂದ ನೋಡತೊಡಗಿದರು. ಅಮ್ಮ, ನೀವು ಐದು ಸಾವಿರ ರೂಪಾಯಿಯನ್ನು ತೆಗೆದುಕೊಂಡು ಏನು ಮಾಡ್ತೀರಿ? ನನ್ನಲ್ಲಿ ಅಷ್ಟೊಂದು ಹಣ ಇಲ್ಲ ನಿಮಗೆ ಕೊಡಲು. ಯಾಕೆ ಮಗನೇ, ನೀನು ಕೂಡ ದುಡಿಯುತ್ತಿ, ಅಲ್ಲದೆ ಅದರ ಮೇಲೆ ನಮಗೆ ಬರುವಂಥ ಪೆನ್ಷನ್ ಹಣವನ್ನು ಕೂಡ ನೀನೇ ತೆಗೆದುಕೊಳ್ತಿ. ಅದರಿಂದ ಐದು ಸಾವಿರವನ್ನು ಕೊಡು, ನಿನ್ನ ಅಪ್ಪನನ್ನು ನಾನೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದರು. ಆಗ ಅವರ ಸೊಸೆ ಹೇಳುತ್ತಾಳೆ, ಅತ್ತೆ, ಸ್ವಲ್ಪ ಇರುವಂಥ ಕೆಮ್ಮಿಗೆ ಯಾರು ಐದು ಸಾವಿರ ಖರ್ಚು ಮಾಡ್ತಾರೆ? ಮನೆಯಲ್ಲೇ ಕಷಾಯ ಮಾಡಿ ಕುಡಿಸಿ ಸರಿ ಹೋಗ್ತಾರೆ ಎಂದಳು. ನಿಧಿ, ಕಷಾಯ ಕುಡಿಸಿ ಕುಡಿಸಿ ಒಂದು ವಾರ ಆಗ್ತಾ ಬಂತು, ಇನ್ನೂ ಕೆಮ್ಮು ಒಣಗ್ತಾ ಬರ್ತಿದೆ. ಹೀಗೆ ತುಂಬ ದಿನ ಕೆಮ್ಮಿಟ್ಟು ಕೇರ್ಲೆಸ್ ಮಾಡಿದರೆ ಡಾಕ್ಟರ್ ಮೊದಲ ಸಲ ಹೇಳಿದಾಗೆ ಟಿ ಬಿ ಬರ್ಬೋದು. ಅತ್ತೆ, ನಾವೇ ಯಾಕೆ ಮಾವನ ಚಿಕಿತ್ಸೆಗೆ ಖರ್ಚು ವೆಚ್ಚಗಳನ್ನು ಮಾಡಬೇಕು? ನಿಮ್ಮ ಮಗ ನಿನ್ನೆ ಬಂದಿದ್ನಲ್ವಾ ನರೇಶ್, ಅವನು ಯಾಕೆ ಮಾವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿಲ್ಲ ಎಂದು ಪಟಾಕಿ ಸಿಡಿದಂತೆ ಕೇಳಿದಳು.
ನಿಧಿ, ನಿಮ್ಮಲ್ಲಿ ಯಾಕೆ ಹೇಳ್ತಿದ್ದೇನೆಂದರೆ ನೀವು ನಮ್ಮ ಪೆನ್ಷನ್ನ ಹಣವನ್ನು ಇಟ್ಟುಕೊಳ್ತೀರಿ, ಹಾಗಾಗಿ ನೀವೇ ನಮ್ಮ ದುಃಖ ನೋವುಗಳನ್ನು ನೋಡಬೇಕಾಗುತ್ತದೆ ಎಂದರು. ಆಗ ನಿಧಿ, ನಾವು ನಿಮ್ಮ ಪೆನ್ಷನ್ನ ಹಣವನ್ನು ಇಟ್ಟುಕೊಳ್ಳುತ್ತೇವೆ, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಎಲ್ಲರಿಗೂ ಗೊತ್ತಿದೆ ನೀವು ನರೇಶ್ನ ಬಿಸ್ನೆಸ್ಗಾಗಿ ಎಷ್ಟು ಹಣವನ್ನು ಅವನಿಗೆ ಖರ್ಚು ಮಾಡಿದ್ದೀರಿ ಅಂತ. ಅಲ್ಲದೆ ಅವನ ಮನೆಯನ್ನು ಕೂಡ ನೀವೇ ಮಾಡಿಕೊಟ್ಟಿದ್ದೀರಿ. ಅವರಿಗೆ ಆಗೋದಿಲ್ವಾ ನಿಮ್ಮನ್ನು ನೋಡಿಕೊಳ್ಳಲು ಎಂದು ಕೋಪದಲ್ಲಿ ಸಿಡುಕುತ್ತಾ ಕೇಳಿದಳು. ಸೊಸೆಯ ಮಾತುಗಳನ್ನು ಕೇಳಿ ಶಾರದಾರವರು ಆಶ್ಚರ್ಯಗೊಂಡು ತನ್ನ ಪತಿಯ ಕಡೆ ನೋಡಿದರು. ಆಗ ವಿಶ್ವನಾಥ್ರವರು ಹೇಳುತ್ತಾರೆ, ಮಗಳೇ, ನೀನು ಏನು ಅಂತ ಮಾತನಾಡ್ತಿದ್ದಿ? ಯಾರು ಅಪ್ಪ ಅಮ್ಮನನ್ನು ನೋಡಿಕೊಳ್ಳುತ್ತಾರೋ ಅವರೇ ಅವರ ಪೆನ್ಷನ್ ಹಣವನ್ನು ಇಟ್ಟುಕೊಳ್ಳುತ್ತಾರೆ ಎಂದು ತೀರ್ಮಾನ ಆಗಿದಲ್ವಾ? ಹಾಗಾಗಿ ಈಗ ಈ ಮಾತೆಲ್ಲ ಯಾಕೆ ಬಂತು? ನೀನೇ ಮನೆಯ ದೊಡ್ಡ ಸೊಸೆಯಾಗಿ ನೀನೇ ಆಯ್ತು ಅಂತ ಈ ಮಾತಿಗೆ ಮೊದಲು ಒಪ್ಪಿದವಳು. ಪೆನ್ಷನ್ನ ಹಣವನ್ನು ನನ್ನ ಕೈಯಲ್ಲಿ ಕೊಡಿ, ನಾನೇ ಎಲ್ಲವನ್ನು ನೋಡಿಕೊಳ್ಳುತ್ತೇನೆ ಎಂದಿದ್ದಿ. ಈಗ ಏನಾಯಿತು? ಆರು ತಿಂಗಳು ಆಗುತ್ತಿದ್ದಂತೆ ಈಗ ಮಾತನ್ನು ಬದಲಿಸ್ತಿದ್ದೀರಾ ಎಂದು ಕೇಳಿದಾಗ ಕೋಪಗೊಂಡ ಅವರ ದೊಡ್ಡ ಸೊಸೆ ಮಾತು ಮಾತನ್ನೇ ದೊಡ್ಡದಾಗಿಸಿ ಅವರ ಚಿಕ್ಕ ಮಗ ಹಾಗೂ ಸೊಸೆಯನ್ನು ಕೂಡ ಮನೆಗೆ ಕರೆದಿದ್ದಳು. ಹಾಗೂ ನಾಲ್ಕು ಕಡೆ ನೀನು ನೀನು ನಾನು ನಾನು ಎಂಬ ಗಲಿಬಿಲಿ ಗಲಾಟೆ ನಡೆಯಿತು. ಶಾರದಾರವರು ಹಾಗೂ ವಿಶ್ವನಾಥ್ರವರು ಮೌನವಾಗಿ ಕುಳಿತುಕೊಂಡು ಅವರನ್ನೇ ನೋಡುತ್ತಾ ಕಣ್ಣಿನಲ್ಲಿ ಕಣ್ಣೀರು ಸುರಿಸಿದ್ರು. ತಮ್ಮ ಮಕ್ಕಳಿಬ್ಬರು ಗಲಾಟೆ ಮಾಡುವುದನ್ನು ನೋಡಿದ ಶಾರದಾರವರು ಯೋಚನಾ ಲಹರಿಯಲ್ಲಿ ಮುಳುಗಿದರು. ನಮ್ಮ ಮಕ್ಕಳು ಚಿಕ್ಕವರಿದ್ದಾಗ ಯಾಕಾಗಿ ಗಲಾಟೆ ಮಾಡುತ್ತಿದ್ದರೆಂದರೆ ಅಮ್ಮನ ಜೊತೆ ನಾನು ಮಲಗುತ್ತೇನೆ ಎಂದು ದೊಡ್ಡವನು, ಇಲ್ಲ ನಾನು ಅಮ್ಮನ ಜೊತೆ ಮಲಗುತ್ತೇನೆ ಎಂದು ಚಿಕ್ಕವನು, ಹೀಗೆ ತುಂಬ ಗಲಾಟೆ ಮಾಡ್ತಿದ್ರು. ನಂತರ ಅವರಿಬ್ಬರನ್ನು ತನ್ನ ಹತ್ತಿರ ಮಲಗಿಸಿ ಅವರಿಬ್ಬರ ಮೇಲೆ ಕೈಯಿಟ್ಟು ತಾನೂ ಮಲಗ್ತಿದ್ರು. ಮಕ್ಕಳು ದೊಡ್ಡವರಾಗುತ್ತಿದ್ದಂತೆ ಎಷ್ಟೊಂದು ಬದಲಾಗುತ್ತಾರೆ. ಇವತ್ತು ತಂದೆ ತಾಯಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಇಬ್ಬರು ಮಕ್ಕಳು ಜಗಳವಾಡ್ತಿದ್ದಾರೆ. ತುಂಬಾ ಹೊತ್ತಿನವರೆಗೆ ಶಾರದಾರವರು ಎಲ್ಲವನ್ನೂ ನೋಡುತ್ತಲೇ ಇದ್ದರು. ಅವರ ದೊಡ್ಡ ಸೊಸೆ ಮತ್ತು ಮಗ ಈ ವಿಷಯಕ್ಕಾಗಿಯೇ ವಾದ ಮಾಡ್ತಿದ್ರು. ಅದೇನಂದ್ರೆ, ಅಪ್ಪ ಅಮ್ಮನ ಜವಾಬ್ದಾರಿಯನ್ನು ಯಾರು ತೆಗೆದುಕೊಳ್ಳೋದು, ಯಾರು ಅವರಿಗೆ ಚಿಕಿತ್ಸೆಯನ್ನು ಮಾಡೋದು, ಅವರ ಖರ್ಚು ವೆಚ್ಚಗಳನ್ನು ಯಾರು ನೋಡಿಕೊಳ್ಳೋದು ಎಂದು ದೊಡ್ಡ ಮಗ ಕೇಳ್ತಿದ್ದ. ಆಗ ಚಿಕ್ಕ ಮಗ, ನೀನಲ್ವಾ ಅಪ್ಪನ ಪೆನ್ಷನ್ ಹಣವನ್ನು ತೆಗೆದುಕೊಳ್ಳುವುದು, ನೀನೇ ಅವರನ್ನು ನೋಡಿಕೊ ಎಂದು ಹೇಳುತ್ತಿದ್ದ. ಅದಕ್ಕೆ ದೊಡ್ಡ ಮಗ, ನಾನೇ ಯಾಕೆ ಒಬ್ಬನೇ ಜವಾಬ್ದಾರಿಗಳನ್ನು ಹೊರಲಿ, ಪೆನ್ಷನ್ ತೆಗೆದುಕೊಂಡ್ರೆ ಏನಿವಾಗ, ನಿನಗೂ ಇದೇ ಊರಲ್ಲಿ ಮನೆ ಮಾಡಿ ಕೊಟ್ಟಿದ್ದಾರೆ, ನಿನ್ನ ಬಿಸ್ನೆಸ್ಗೂ ಕೂಡ ತುಂಬ ಹಣವನ್ನು ಹಾಕಿದ್ದಾರೆ, ಹೀಗಿರುವಾಗ ನಾನೇ ಒಬ್ಬನೇ ಅವರ ಜವಾಬ್ದಾರಿಯನ್ನು ಯಾಕೆ ಹೊರಬೇಕು ಎಂದು ಕೇಳುತ್ತಿದ್ದ. ಆಗ ಶಾರದಾರವರಿಗೆ ಅವರ ಮಾತುಗಳನ್ನು ಕೇಳಲು ಆಗುತ್ತಿರಲಿಲ್ಲ. ಅವರು ತಮ್ಮ ಗಂಡನ ಕೈಯನ್ನು ಹಿಡಿದುಕೊಂಡು ಒಂದು ಆಟೋ ಮಾಡಿ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗುತ್ತಾರೆ. ಬರುವಾಗ ರಸ್ತೆ ಮಧ್ಯೆ ಅವರು ಪತಿಯಲ್ಲಿ ಹೇಳ್ತಾರೆ, ನಾವು ಹೇಗಾದರೂ ಮಾಡಿ ಒಂದು ಒಳ್ಳೆಯ ದಾರಿಯನ್ನು ಕಂಡುಹಿಡಿಯಲೇಬೇಕು. ಇದರಿಂದಾಗಿ ನಾವು ಶಾಂತಿಯ ಜೀವನವನ್ನು ಸಾಗಿಸುವಂತೆ ಆಗಬೇಕು. ಈ ದಿನನಿತ್ಯದ ಗಲಾಟೆಯನ್ನು ನೋಡಲು ನನ್ನಿಂದ ಸಾಧ್ಯ ಇಲ್ಲ.
ಊಟ ತಿಂಡಿಗೂ ಅವರನ್ನು ಅಂಗಲಾಚುವಂತೆ ಆಗಬಾರ್ದು. ನಮ್ಮ ಕಷ್ಟ ಸುಖಗಳಲ್ಲಿ ನಮ್ಮ ಮಗ ನಮ್ಮ ಹತ್ತಿರ ಇರಬೇಕು. ನಾವು ನಮ್ಮ ಮನೆಯಲ್ಲಿ ನೆಮ್ಮದಿಯಿಂದ ಇರುವ ಹಾಗೆ ಆಗಬೇಕಾದ್ರೆ ನಾವು ಅಂಥದ್ದೇನು ಮಾಡುವುದು ಎಂಬುದನ್ನು ಮಾತನಾಡುತ್ತಾ ಮನೆ ಕಡೆ ತಲುಪಿದರು. ಮನೆಗೆ ಬಂದಾಗ ಶಾರದಾರವರು ಆ ಒಂದು ವಾತಾವರಣವನ್ನು ನೋಡಿ ಬೆಚ್ಚಿ ಬಿದ್ದರು. ಯಾಕಂದ್ರೆ ಮನೆಯಲ್ಲಿ ಸೊಸೆಯಂದಿರು ಹಾಗೂ ಮಕ್ಕಳು ಒಂದು ಹೊಸ ರೀತಿಯ ವರ್ತನೆಯನ್ನು ತೋರಿಸುತ್ತಿದ್ದರು. ಅವರು ಏನೂ ಆಗಿಲ್ಲವೆಂಬಂತೆ ಶಾಂತವಾಗಿ ಪ್ರಸನ್ನವಾಗಿ ಕುಳಿತಿದ್ದರು. ಅವರೆಲ್ಲರ ಹಾವಭಾವಗಳನ್ನು ನೋಡಿದಾಗ ಶಾರದಾರವರು ಅರ್ಥ ಮಾಡಿಕೊಂಡರು ಇಲ್ಲಿ ಏನೋ ಆಗಿದೆ ಎಂದು. ಶಾರದಾರವರು ನೇರವಾಗಿ ತಮ್ಮ ಕೋಣೆಗೆ ಹೋದರು. ಆಗ ಅವರ ಮಕ್ಕಳು ಕೂಡ ಅವರ ಹಿಂದೆಯೇ ಕೋಣೆಯ ಕಡೆ ಹೋಗಿ ಕೇಳಿದರು, ಅಮ್ಮ ಎಲ್ಲಿಗೆ ಹೋಗಿದ್ದೀರಿ ಎಂದು. ಆಗ ಶಾರದಾರವರು ಕೋಪದಲ್ಲೇ ಹೇಳಿದ್ರು, ವಯಸ್ಸಾದಾಗ ಮಕ್ಕಳು ಕೈ ಬಿಟ್ಟರೆ ಏನಂತೆ, ನನ್ನ ಪತಿಯನ್ನು ನಾನು ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಲೇಬೇಕಲ್ವಾ ಎಂದರು. ಆಗ ಅವರಿಬ್ಬರು ಅವರ ಕಡೆ ನೋಡಿ ಹೇಳುತ್ತಾರೆ, ನಾವಿಬ್ಬರೂ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ, ನೀವು ಕೇಳಿದ್ರೆ ನಿಮಗೂ ಸಂತೋಷವಾಗುತ್ತದೆ ಎಂದರು. ಆಗ ವಿಶ್ವನಾಥ್ರವರು ಕೇಳಿದರು, ಅಂಥದ್ದೇನು ನಿರ್ಣಯ ತೆಗೆದುಕೊಂಡಿದ್ದೀರಿ, ಅದರಿಂದಾಗಿ ನೀವಿಬ್ರು ಇಷ್ಟೊಂದು ಪ್ರಸನ್ನವಾಗಿದ್ದೀರಲ್ಲ, ಅಗತ್ಯವಾಗಿಯೂ ನಿಮ್ಮ ಲಾಭದ್ದೇ ಆಗಿರ್ಬೋದು, ಹಾಗಾಗಿ ಇಷ್ಟೊಂದು ಸಂತೋಷವಾಗಿ ಕಾಣುತ್ತಿದ್ದೀರಿ ಎಂದರು. ಆಗ ಇಬ್ಬರು ಸೊಸೆಯಂದಿರು ಕೂಡ ಹೇಳಿದರು, ಮೊದಲು ನಾವು ಏನು ಹೇಳುತ್ತಿದ್ದೇವೆ ಅಂತ ಕೇಳಿ ಮತ್ತೆ ಮಾತನಾಡಿ ಎಂದರು. ಶಾರದಾರವರಿಗೆ ತಮ್ಮ ಮಕ್ಕಳ ಹಾಗೂ ಸೊಸೆಯಂದಿರ ಮಾತುಗಳನ್ನು ಕೇಳಿ ತುಂಬಾ ಕೋಪ ಬರ್ತಿತ್ತು. ಆಗ ದೊಡ್ಡ ಮಗ ಹೇಳಿದ, ಅಮ್ಮ ನಾವು ನಾಲ್ಕು ಮಂದಿ ಸೇರಿ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ನಾವು ನಿಮ್ಮಿಬ್ಬರನ್ನು ಹಂಚುತ್ತಿದ್ದೇವೆ. ಅಮ್ಮ ನೀವು ನಮ್ಮ ಜೊತೆಯಲ್ಲಿರಿ, ಹಾಗೆ ಅಪ್ಪನನ್ನು ನರೇಶ್ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಾನೆ. ಪೆನ್ಷನ್ ಹಣವನ್ನು ಕೂಡ ಅರ್ಧ ಅರ್ಧ ಮಾಡಿಕೊಳ್ತೇವೆ. ಆಗ ನಿಮ್ಮಿಬ್ಬರ ಜವಾಬ್ದಾರಿ ಸಹ ಒಬ್ಬರ ಮೇಲೆ ಬೀಳೋದಿಲ್ಲ. ನಿಮಗೆ ಗೊತ್ತಿದೆ, ಹೀಗೆಲ್ಲ ನಮ್ಮ ಮೇಲೆ ತುಂಬ ಜವಾಬ್ದಾರಿಗಳು ಇವೆ. ನಾವು ನಿಮ್ಮಿಬ್ಬರ ಜವಾಬ್ದಾರಿಗಳನ್ನು ಒಬ್ಬರೇ ಹೊತ್ತುಕೊಳ್ಳಲು ಸಾಧ್ಯ ಇಲ್ಲ. ಯಾರಾದರೂ ಒಬ್ಬರ ಜವಾಬ್ದಾರಿಯನ್ನು ಬೇಕಿದ್ರೆ ನಾನು ಎತ್ತಿಕೊಳ್ಳುತ್ತೇನೆ, ಆದರೆ ಇಬ್ಬರಿಬ್ಬರನ್ನು ನನ್ನಿಂದ ಸಾಧ್ಯವಿಲ್ಲ ಎಂದ. ಆಗ ಚಿಕ್ಕ ಮಗ, ಹೌದು ಅಮ್ಮ, ಅಣ್ಣ ಹೇಳ್ತಿರೋದು ಸರಿ ಎಂದ. ಸೊಸೆ ಹಾಗೂ ಮಗನ ಮಾತುಗಳನ್ನು ಕೇಳಿದ ವಿಶ್ವನಾಥ್ ಹಾಗೂ ಶಾರದಾರವರಿಗೆ ಸಿಡಿಲು ಬಡಿದಂತೆ ಆಗಿತ್ತು. ಅವರಿಬ್ಬರು ಒಬ್ಬರಿಗೊಬ್ಬರು ನೋಡುತ್ತಾ, ಸೊಸೆ ಹಾಗೂ ಮಗ ಇಷ್ಟು ದೊಡ್ಡ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ, ಆದರೆ ನಮ್ಮನ್ನು ಒಂದು ಮಾತು ಕೇಳಬೇಕು ಅಂತ ಅನ್ನಿಸ್ಲಿಲ್ಲ ಎಂದು ಯೋಚಿಸಿದ್ರು. ಆಗ ಚಿಕ್ಕ ಮಗ ನರೇಶ್ ಅವರಲ್ಲಿ ಹೇಳಿದ, ಅಪ್ಪ ಅಮ್ಮ, ನಿರ್ಣಯ ತೆಗೆದುಕೊಳ್ಳುವುದರಲ್ಲಿ ಅವಸರ ಬೇಡ. ನೀವು ನಿಮಗೆ ಬೇಕಾದಷ್ಟು ಸಮಯವನ್ನು ತೆಗೆದುಕೊಂಡು ಯೋಚನೆ ಮಾಡಿ ನಿರ್ಣಯವನ್ನು ತೆಗೆದುಕೊಳ್ಳಿ. ಅಲ್ಲದೆ ಈಗ ತುಂಬ ರಾತ್ರಿಯಾಗಿದೆ, ನಾವು ನಾಳೆ ಬರ್ತೇವೆ. ಅಷ್ಟರವರೆಗೆ ನೀವು ಯೋಚಿಸಿ ಅರ್ಥ ಮಾಡಿಕೊಂಡು ನಮಗೆ ಹೇಳಿ. ಅಲ್ಲದೆ ಇದರಲ್ಲಿ ಯೋಚಿಸುವಂಥದ್ದು ಏನೂ ಇಲ್ಲ, ನಾವು ಒಳ್ಳೆಯ ನಿರ್ಧಾರವನ್ನೇ ತೆಗೆದುಕೊಂಡಿದ್ದೇವೆ ಎಂದು ಹೇಳುತ್ತಾ ಎಲ್ಲರೂ ತಮ್ಮ ತಮ್ಮ ಮಾತುಗಳನ್ನು ಹೇಳಿ ಅಲ್ಲಿಂದ ಹೋದರು. ಆಗ ವಿಶ್ವನಾಥ್ರವರು ಹೆದರಿಕೆಯ ಸ್ವರದೊಂದಿಗೆ ಹೇಳಿದರು, ಶಾರದಾ, ಇನ್ನೂ ವಯಸ್ಸಾದ ಕಾಲದಲ್ಲಿ ನಾವು ಬೇರೆ ಬೇರೆ ಇರೋದು ಸಾಧ್ಯ ಇಲ್ಲ. ನಿನಗೆ ಗೊತ್ತಿದೆ ಅಲ್ವಾ, ಹಳ್ಳಿಯಲ್ಲಿ ನನ್ನ ಮಿತ್ರ ಗಣೇಶ್ ಅವನ ಮಗ ಮತ್ತು ಸೊಸೆ ಇದೇ ರೀತಿ ಅವರನ್ನು ಹಂಚಿದ್ರು.
ಒಬ್ಬ ಮಗ ಅಪ್ಪನನ್ನು ನಗರಕ್ಕೆ ಕರೆದುಕೊಂಡು ಹೋದ, ಇನ್ನೊಬ್ಬ ಅಮ್ಮನನ್ನು ಹಳ್ಳಿಯಲ್ಲೇ ಇರಿಸಿದ. ಅವರು ದೂರ ದೂರ ಇದ್ದು ಯಾವ ಸಂತೋಷವನ್ನು ಪಡೀಲಿಲ್ಲ. ಒಂದು ದಿನ ಗಣೇಶ್ ನನಗೆ ಕಾಲ್ ಮಾಡಿ ಅಳ್ತಾನೆ ಇದ್ದ. ನಗರದಲ್ಲಿ ಇರಲು ನನಗೆ ಮನಸ್ಸಾಗ್ತಿಲ್ಲ, ಇಲ್ಲಿ ಯಾರೂ ನನ್ನೊಂದಿಗೆ ಮಾತನಾಡ್ತಿಲ್ಲ. ಅಲ್ಲದೆ ಹಳ್ಳಿಗೆ ಹೋಗಿ ಪತ್ನಿಯೊಂದಿಗೆ ಇರಲು ತುಂಬ ಮನಸ್ಸಾಗ್ತಿದೆ. ಒಮ್ಮೊಮ್ಮೆ ಏನಾದರೂ ತಿನ್ನಬೇಕು ಅಂತ ಆಸೆ ಆದರೆ ಸೊಸೆಯೊಂದಿಗೆ ಹೇಳಲು ಕೂಡ ಆಗೋದಿಲ್ಲ. ತನ್ನ ನೋವನ್ನು ಯಾರಿಂದಲೂ ಹಂಚಿಕೊಳ್ಳಲು ಕೂಡ ಇಲ್ಲಿ ಅವಕಾಶವಿಲ್ಲ ಎನ್ನುತ್ತಿದ್ದ. ಅದೇ ಪರಿಸ್ಥಿತಿ ಹಳ್ಳಿಯಲ್ಲಿ ಕೂಡ ಅವರ ಪತ್ನಿಗೂ ಕೂಡ ಆಗಿತ್ತು. ಇಡೀ ದಿವಸ ಮನೆಯಲ್ಲಿ ಸೊಸೆಯೊಂದಿಗೆ ಸೇರಿ ಮನೆ ಕೆಲಸ ಮಾಡ್ತಿದ್ರು. ಮನಸ್ಸಿಗೆ ಬೇಜಾರಾದಾಗ ಯಾರೊಂದಿಗೂ ಹೇಳಿಕೊಳ್ಳಲು ಆಗುತ್ತಿರಲಿಲ್ಲ. ಹುಷಾರಿಲ್ಲದಿದ್ದರೆ ಯಾರೂ ಕೂಡ ಅವರನ್ನು ಕೇಳುವವರಿಲ್ಲ. ಒಂದು ದಿನ ನನ್ನ ಮಿತ್ರನಿಗೆ ಜ್ವರ ಬಂದಿತ್ತು. ಅವರ ಪತ್ನಿ ಅವರ ಮಗನಲ್ಲಿ ಅಪ್ಪನನ್ನು ಹಳ್ಳಿಯಲ್ಲಿ ಬಿಟ್ಟು ಹೋಗು, ನಾನು ಅವರನ್ನು ನೋಡಿಕೊಳ್ಳುತ್ತೇನೆ ಎಂದರು. ಆದರೆ ಹಳ್ಳಿಯಲ್ಲಿರುವ ಮಗ ಅಪ್ಪನನ್ನು ತನ್ನ ಜೊತೆ ಇಟ್ಟುಕೊಳ್ಳಲು ತಯಾರಿರಲಿಲ್ಲ. ಪಾಪ, ಅವನನ್ನು ಸರಿಯಾಗಿ ನೋಡಲು ಯಾರೂ ಇಲ್ಲದ ಕಾರಣ ಈ ಪ್ರಪಂಚವನ್ನು ಬಿಟ್ಟೇ ಹೋಗಿದ್ದ. ಅವನ ಪತ್ನಿಯೂ ಕೂಡ ಗಂಡನನ್ನು ಕಳೆದುಕೊಂಡ ದುಃಖದಲ್ಲಿ ಸ್ವಲ್ಪ ದಿನಗಳ ನಂತರ ಅವರು ಕೂಡ ತೀರಿಕೊಂಡರು. ಶಾರದಾ, ಮೊದಲೇ ನನಗೆ ಹುಷಾರಿಲ್ಲ. ನನ್ನ ಕಾಳಜಿಯನ್ನು ನೀನಲ್ಲದೆ ಬೇರ್ಯಾರೂ ಮಾಡಲು ಸಾಧ್ಯ ಇಲ್ಲ. ನಾವಿಬ್ಬರೂ ಬೇರೆ ಬೇರೆ ಆದರೆ ಜೀವನ ತುಂಬ ಕಷ್ಟವಾಗಬಹುದು. ಅಲ್ಲದೆ ವಯಸ್ಸಾದ ಕಾಲದಲ್ಲಂತೂ ಒಬ್ಬರಿಗೊಬ್ಬರ ಅಗತ್ಯ ತುಂಬ ಬೇಕಾಗಬಹುದು. ನಮ್ಮ ಕಷ್ಟ ಸುಖಗಳನ್ನು ಜೊತೆಗೆ ಹಂಚಿಕೊಳ್ಬಹುದು ಎಂದು ನೋವಿನಿಂದ ವಿಶ್ವನಾಥ್ರವರು ಹೇಳುತ್ತಿದ್ದರು. ಶಾರದಾರವರಿಗೂ ಕೂಡ ತಮ್ಮ ಮಕ್ಕಳ ನಿರ್ಣಯದಲ್ಲಿ ಸ್ವಲ್ಪವೂ ಆಸಕ್ತಿಯಾಗಲಿ ಸಂತೋಷವಾಗಲಿ ಇರಲಿಲ್ಲ. ಅವರಿಗೆ ಗೊತ್ತಿತ್ತು, ನಾನು ಇವಾಗ ಮಾತನಾಡದಿದ್ದರೆ ಇವರ ಮಿತ್ರ ಹಾಗೂ ಅವರ ಹೆಂಡತಿಗೆ ಆದ ಗತಿಯು ನಮಗೂ ಆಗ್ಬಹುದು. ನಮ್ಮ ಸೊಸೆಯಂದಿರು ಹಾಗೂ ಮಕ್ಕಳು ಅವರಿಷ್ಟದಂತೆ ನಮ್ಮೊಂದಿಗೆ ನಡೆದುಕೊಳ್ಬಹುದು. ಎಲ್ಲವೂ ಇದ್ದು ಈ ರೀತಿ ನಮ್ಮ ವಯಸ್ಸಾಗುವ ಕಾಲದಲ್ಲಿ ದುಃಖ ಹಾಗೂ ನೋವಿನ ಜೀವನವನ್ನು ನಡೆಸಲು ನಾನು ಬಯಸುವುದಿಲ್ಲ. ನಮ್ಮ ಇಡೀ ಜೀವನ ನಮ್ಮ ಮಕ್ಕಳಿಗಾಗಿ ನಾವು ಕಳೆದಿದ್ದೇವೆ. ಅವರೆಲ್ಲ ಆಸೆಗಳನ್ನು ನಾವು ಪೂರೈಸಿದ್ದೇವೆ. ನಮ್ಮ ಬಯಕೆಗಳನ್ನು ಕಡಿಮೆ ಮಾಡಿ ಮಕ್ಕಳ ಅಗತ್ಯತೆಗಳನ್ನು ಪೂರ್ತಿ ಮಾಡಿದ್ದೇವೆ. ಇಡೀ ಜೀವನವು ಹೊಂದಾಣಿಕೆಯಲ್ಲೇ ಕಳೆದು ಹೋಯಿತು. ನಮ್ಮ ವೃದ್ಧಾಪ್ಯದಲ್ಲಿ ಮಕ್ಕಳು ಮತ್ತು ಸೊಸೆಯಂದಿರ ಸರದಿ ಬಂದಾಗ ಅವರಿಗೆ ತಂದೆ ತಾಯಿ ತುಂಬ ಭಾರವಾಗಿ ಕಂಡ್ರು. ರಾತ್ರಿ ಇಡೀ ಗಂಡ ಹೆಂಡತಿ ಮಲಗಲಿಲ್ಲ. ಅವರಿಗೆ ಇದೇ ಚಿಂತೆ ಕಾಡ್ತಿತ್ತು. ಒಬ್ಬಂಟಿಯಾಗಿ ಹೇಗೆ ಇರುವುದೆಂದು ಯೋಚಿಸುತ್ತಿದ್ದರು. ಆದರೆ ಶಾರದಾರವರು ತುಂಬ ಬುದ್ಧಿವಂತ ಮಹಿಳೆಯಾಗಿದ್ದರು. ಅವರು ತಮ್ಮ ಗಂಡನಿಗೆ ಸಮಾಧಾನ ಪಡಿಸುತ್ತಾ ಹೇಳಿದರು, ನೀವು ಚಿಂತೆ ಮಾಡಬೇಡಿ, ಬೆಳಗ್ಗೆ ನಾವು ಮಕ್ಕಳೊಂದಿಗೆ ಮಾತನಾಡುವ ಎಂದರು. ಬೆಳಿಗ್ಗೆ ಮಕ್ಕಳಿಬ್ಬರು ತಮ್ಮ ಅಪ್ಪ ಅಮ್ಮನ ನಿರ್ಣಯಕ್ಕಾಗಿ ಕಾಯುತ್ತಿದ್ದರು. ಇಬ್ಬರು ಸೊಸೆಯಂದಿರು ಡೈನಿಂಗ್ ಟೇಬಲ್ ಹತ್ತಿರ ಕುಳಿತುಕೊಂಡಿದ್ದರು. ಶಾರದಾರವರು ತಿಂಡಿ ತಿಂದು ತಮ್ಮ ಕೋಣೆಯೊಳಗೆ ಹೋಗಿ ಆಗಾಗ ಬಾಗಿಲ ಕಡೆ ನೋಡುತ್ತಾ ಇದ್ದರು. ಬಹುಶಃ ಯಾರೋ ಬರುವುದನ್ನು ಕಾಯುತ್ತಿದ್ದರು. ಮಕ್ಕಳಿಬ್ಬರು ಅಮ್ಮ ಏನು ಹೇಳಬಹುದೆಂದು ಕಾಯುತ್ತಿದ್ದರು. ಅಮ್ಮ ಏನು ಹೇಳದಾದಾಗ ಅವರು, ಅಮ್ಮ ಯಾಕೆ ಆಗಾಗ ಬಾಗಿಲ ಕಡೆ ನೋಡ್ತಿದ್ದಿ? ಅಲ್ಲದೆ ನೀವೇನು ನಿರ್ಧಾರ ತೆಗೆದುಕೊಂಡಿದ್ದೀರಿ? ನೀವೊಂದು ಕೆಲಸ ಮಾಡಿ, ಅಪ್ಪನ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿ, ನಾವು ಅಪ್ಪನನ್ನು ಕರೆದುಕೊಂಡು ಹೋಗುತ್ತೇವೆ. ಹಾಗೂ ಅಣ್ಣ ಎರಡು ದಿನ ಕಳೆದು ಒಂದು ತಾರೀಕು ಪೆನ್ಷನ್ನ ಅರ್ಧ ಹಣವನ್ನು ತೆಗೆದುಕೊಂಡು ಹೋಗಲು ಬರುತ್ತೇನೆ ಎಂದ. ಆಗ ಯಾರೋ ಬಾಗಿಲ ಹತ್ತಿರ ಬಂದರು. ಶಾರದಾರವರು ಬೇಗನೆ ಬಾಗಿಲ ಹತ್ತಿರ ಹೋಗಿ ಅವರನ್ನು ಒಳಗೆ ಬರಮಾಡಿಕೊಂಡರು. ಬನ್ನಿ ವಕೀಲ್ ಸಾಹೇಬ್ರೆ, ನಾನು ಬೆಳಗ್ಗಿನಿಂದ ನಿಮ್ಮನ್ನೇ ಕಾಯುತ್ತಿದ್ದೇನೆ ಎಂದರು. ಆಗ ದೊಡ್ಡ ಮಗ ಅಮ್ಮನಲ್ಲಿ ಕೇಳುತ್ತಾನೆ, ಅಮ್ಮ, ವಕೀಲ್ ಸಾಹೇಬ್ರನ್ನು ಮನೆಗೆ ಯಾಕೆ ಕರೆಸಿಕೊಂಡಿದ್ದಿ ಎಂದು ಕೇಳಿದ. ಆಗ ಅವನ ಅಮ್ಮ, ಮಗ, ಎಲ್ಲ ಮಾತುಗಳನ್ನು ವಕೀಲ್ ಸಾಹೇಬ್ರೆ ನಿಮಗೆ ಅರ್ಥ ಮಾಡಿಸುತ್ತಾರೆ ಎಂದರು. ವಕೀಲ್ ಸಾಹೇಬ್ರು ಕುರ್ಚಿಯಲ್ಲಿ ಕುಳಿತುಕೊಂಡು, ಮಗ, ವಿಷಯವೇನೆಂದರೆ ಈ ಮನೆ ಅಂದರೆ ನೀವೀಗ ಇರುವಂತಹ ಈ ಮನೆ ಇದು ಶಾರದಾರವರ ಹೆಸರಲ್ಲಿದೆ. ಅವರ ಇಚ್ಛೆ ಏನಂದರೆ ಅವರ ಮಗ ಮತ್ತು ಸೊಸೆ ಈ ಮನೆಯನ್ನು ಖಾಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಅವರು ಮಗ ಮತ್ತು ಸೊಸೆಯೊಂದಿಗೆ ಈ ಮನೆಯಲ್ಲಿ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಆಗ ಅವರ ಮಾತುಗಳನ್ನು ಕೇಳಿ ಮಗ ಮತ್ತು ಸೊಸೆ ಆಶ್ಚರ್ಯದಿಂದ ಕಿರುಚುತ್ತಾರೆ. ಅಮ್ಮ, ನಿನ್ಗೇನು ಹುಚ್ಚ? ಸ್ವಂತ ಮಕ್ಕಳನ್ನೇ ಮನೆಯಿಂದ ಹೊರಗೆ ಹಾಕ್ತೀಯಾ? ಇಬ್ಬರು ಸೊಸೆಯಂದಿರು ಕಣ್ಣುಗಳಲ್ಲಿ ದುರುಗುಟ್ಟುತ್ತಾ ಮುದುಕಿಗೆ ವಯಸ್ಸಾಗುವ ಕಾಲದಲ್ಲಿ ಹುಚ್ಚು ಹಿಡಿದಿದೆ ಅಂತ ಕಾಣಿಸುತ್ತೆ, ಹಾಗಾಗಿ ನಮ್ಮಿಬ್ಬರನ್ನು ಹೊರಗೆ ಹಾಕುವ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ಹೇಳುತ್ತಿದ್ದರು. ಒಂದು ಸಲ ವಕೀಲರನ್ನು ಕರೆಯುವ ಮೊದಲು ನನ್ನಲ್ಲಿ ಕೇಳಬೇಕು ಅಂತ ಅನ್ನಿಸ್ಲಿಲ್ವಾ ಎಂದು ಮಗ ಹೇಳಿದ. ಶಾರದಾರವರು ಅಲ್ಲೇ ಮೂಲೆಯಲ್ಲಿದ್ದ ಒಂದು ದಪ್ಪನೆಯ ಕೋಲನ್ನು ಎತ್ತಿ ಅವರಲ್ಲಿ ಕೇಳಿದ್ರು, ನಿಮಗೆ ಹೇಗೆ ಧೈರ್ಯ ಬಂತು ನಮ್ಮಿಬ್ಬರನ್ನು ದೂರ ಮಾಡಲು? ನೀವು ನಿಮ್ಮ ನಿರ್ಣಯವನ್ನು ನಮ್ಮ ತಲೆಗೆ ಹಾಕುವ ಮೊದಲು ನಮ್ಮನ್ನು ಕೇಳಿದ್ದೀರಾ? ನಮ್ಮ ಇಚ್ಛೆ ಏನು ಅಂತ? ನೀವು ನಾಲ್ಕು ಮಂದಿ ಕೂತು ತಂದೆ ತಾಯಿಯನ್ನು ಬೇರೆ ಮಾಡಬೇಕು ಅಂತ ನಿರ್ಣಯಿಸುವಾಗ ನಿಮಗೆ ಅಗತ್ಯ ಎನಿಸ್ಲಿಲ್ಲವೋ ಒಂದು ಸಲ ಅಪ್ಪ ಅಮ್ಮನನ್ನು ಕೇಳಬೇಕು ಅಂತ? ಇವತ್ತು ಇಬ್ಬರು ಗಂಡು ಮಕ್ಕಳಿಗೆ ವಯಸ್ಸಾದ ಅಪ್ಪ ಅಮ್ಮ ಭಾರವಾಗ್ತಿದ್ದಾರೆ. ನನಗೆ ಇಂತಹ ಮಗ ಮತ್ತು ಸೊಸೆ ಬೇಡ. ನಿಮ್ಮಂಥವರೊಂದಿಗೆ ನನಗೆ ಇರಲು ಮನಸ್ಸಿಲ್ಲ. ಅಲ್ಲದೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಈ ಮನೆ ನನ್ನದು. ನಾನೇ ಈ ಮನೆಯನ್ನು ಕಟ್ಟಲು ನನ್ನ ಪತಿಯ ಫಂಡಿನ ಎಲ್ಲ ಹಣವನ್ನು ಕೊಟ್ಟಿದ್ದೇನೆ. ಚಿಕ್ಕ ಮಗ ನರೇಶ್ನಲ್ಲಿ ಕೂಡ ಶಾರದರವರು ಹೇಳ್ತಾರೆ, ನರೇಶ್, ನಿನ್ನ ಬಿಸ್ನೆಸ್ಗೂ ಕೂಡ ನಾವು ಎಲ್ಲ ಹಣವನ್ನು ಹಾಕಿದ್ದೇವೆ. ಅದೆಲ್ಲವನ್ನು ನೀನು ಬಡ್ಡಿ ಸಮೇತ ನಮಗೆ ವಾಪಸ್ ಕೊಡಬೇಕು. ಇನ್ನು ನಿಮಗೆಲ್ಲ ಒಂದು ಬಿಡಿ ಕಾಸು ಕೂಡ ಕೊಡೋದಿಲ್ಲ. ಇವತ್ತು ಶಾರದಾರವರು ಮೌನವಾಗಿ ಕುಳಿತುಕೊಳ್ಳುವ ಮಾತೇ ಇಲ್ಲ. ಅವರ ಮುಖಕ್ಕೆ ಹೊಡೆದಂತೆ ಅವರ ನಿಜ ರೂಪವನ್ನು ಹೊರಗಡೆ ತರುತ್ತಿದ್ದರು. ಅವರು ಕೇಳುತ್ತಲೇ ನಿಂತುಕೊಂಡಿದ್ದರು. ಅಮ್ಮ, ನೀನು ನಿನ್ನ ಮಕ್ಕಳೊಂದಿಗೆ ಈ ರೀತಿ ಹೇಗೆ ಮಾಡಲು ಸಾಧ್ಯ ಎಂದು ಮಕ್ಕಳು ಕೇಳುತ್ತಿದ್ದರು. ನೀನು ಮಕ್ಕಳಿಗಾಗಿ ಕೊಟ್ಟ ಹಣವನ್ನು ಹೇಗೆ ಬಡ್ಡಿ ಸಮೇತ ಕೇಳ್ತಿ? ಯಾಕೆ ಮಗ, ಯಾಕೆ ಕೇಳಬಾರ್ದು? ನಿಮಗೆ ನಾವು ಎಲ್ಲವನ್ನೂ ಕೊಟ್ಮೇಲೆ ನಿಮ್ಮ ಅಪ್ಪನಿಗೆ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಿ ಸಾವಿರ ರೂಪಾಯಿಯ ಚಿಕಿತ್ಸೆ ಕೊಡಿಸಲು ನಿಮ್ಮಂಥ ಮಕ್ಕಳು ಹಿಂದೇಟು ಹಾಕುವಾಗ ನಾವು ನಮ್ಮ ವೃದ್ಧಾಪ್ಯದಲ್ಲಿ ನಿಮ್ಮ ಮೇಲೆ ಯಾಕೆ ಲಕ್ಷಗಟ್ಟಲೆ ಸುರಿಬೇಕು? ಆಗ ವಕೀಲ್ ಸಾಹೇಬ್ರು ಹೇಳ್ತಾರೆ, ಅಮ್ಮ, ನಾನು ಕಾಗದ ಪತ್ರಗಳನ್ನು ತಯಾರು ಮಾಡುತ್ತೇನೆ. ಹಾಗೆ ಮಗ, ನೀನು ಬೇರೆ ಇರಲು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಎಂದು ಹೇಳಿ ವಕೀಲರು ಅಲ್ಲಿಂದ ಹೋಗ್ತಾರೆ. ತನ್ನ ಅಮ್ಮನ ರೌದ್ರ ರೂಪವನ್ನು ನೋಡಿ ಮಕ್ಕಳು ಹಾಗೂ ಸೊಸೆಯಂದಿರಿಗೆ ಪ್ರಜ್ಞೆ ತಪ್ಪುವಂತೆ ಆಗ್ತಿತ್ತು. ಅವರ ಅಮ್ಮ ಈ ರೀತಿ ಮಾಡಬಹುದೆಂದು ಅವರು ಕಲ್ಪನೆಯಲ್ಲೂ ಎನ್ನಿಸಿರಲಿಲ್ಲ.
ಅವರಿಂದ ಎಲ್ಲವನ್ನು ಕಿತ್ತುಕೊಂಡ ಮೇಲೆ ಮೆಲ್ಲನೆ ಅವರಿಬ್ಬರನ್ನು ದೂರ ದೂರ ಮಾಡಿ ನಂತರ ಮನೆಯ ಕೆಲಸವನ್ನೆಲ್ಲ ಅವರೊಂದಿಗೆ ಮಾಡಿಸುವ ಎಂಬ ಉಪಾಯದಲ್ಲಿ ಇದ್ದರು. ಇವತ್ತು ಅವರು ತೋಡಿದ ಗುಂಡಿಯಲ್ಲಿ ಅವರೇ ಬಿದ್ದಿದ್ದರು. ಒಂದು ವೇಳೆ ಅವರು ಅಪ್ಪ ಅಮ್ಮನನ್ನು ಹಂಚುವ ಮಾತು ಆಡದಿರುತ್ತಿದ್ದರೆ ಈಗ ಶಾರದಾರವರು ಇಂತಹ ಒಂದು ದೊಡ್ಡ ಹೆಜ್ಜೆಯನ್ನು ಇಡುತ್ತಿರಲಿಲ್ಲ. ಇಬ್ಬರು ಸೊಸೆ ಹಾಗೂ ಮಕ್ಕಳಿಗೆ ಈಗ ಅರ್ಥವಾಗುತ್ತಿತ್ತು ಅವರು ಏನು ಮಾಡಲು ಹೋಗುತ್ತಿದ್ದರೋ ಅದರಿಂದಾಗಿ ಅವರಿಗೆ ತುಂಬಾ ನಷ್ಟವಾಗುತ್ತಿದೆ ಎಂದು. ಅವರು ತಮ್ಮ ತಪ್ಪುಗಳನ್ನು ಒಪ್ಪಿ ಅವರ ಮುಂದೆ ಕ್ಷಮೆ ಕೇಳಲು ಬರುತ್ತಾರೋ ಅಥವಾ ಅತಿಯಾದ ಆಸೆಯಿಂದ ಅವರ ಹತ್ತಿರ ಬಂದು ಕ್ಷಮೆ ಕೇಳುತ್ತಿದ್ದರೋ ಗೊತ್ತಿಲ್ಲ. ಅವರು ಬಂದು ಅವರಲ್ಲಿ, ನೀವು ಇದೇ ಮನೆಯಲ್ಲಿ ಇರಿ ಹಾಗೂ ನಮ್ಮನ್ನು ಇದೇ ಮನೆಯಲ್ಲಿ ಇರಲು ಬಿಡಿ, ನಾವು ನಿಮ್ಮನ್ನು ಎಲ್ಲಿಗೂ ಹೋಗಲು ಹೇಳೋದಿಲ್ಲ, ಅಲ್ಲದೆ ಮನೆಯ ಯಾವುದೇ ಕೆಲಸವನ್ನು ಮಾಡಲು ಹೇಳುವುದಿಲ್ಲ ಅಂತ ಮಗ ಹೇಳ್ತಾನೆ. ಆಗ ಸೊಸೆ, ಹೌದು ಅತ್ತೆ, ನೀವು ಇನ್ನು ಮುಂದೆ ಮನೆ ಕೆಲಸವನ್ನೆಲ್ಲ ಮಾಡಬೇಡಿ, ಅಲ್ಲದೆ ಮೂರು ಹೊತ್ತು ತಿಂಡಿ ಊಟ ಎಲ್ಲವನ್ನೂ ಮಾಡಿಕೊಡ್ತೇನೆ, ನಿಮಗೆ ಇಷ್ಟ ಬಂದಂತೆ ಇದ್ದು ಬಿಡಿ, ಆದರೆ ನಮ್ಮನ್ನು ಮಾತ್ರ ಮನೆಯಿಂದ ಹೊರಗೆ ಹಾಕಬೇಡಿ ಎಂದಳು. ಶಾರದಾರವರು ಮಗ ಮತ್ತು ಸೊಸೆಯ ಮಾತುಗಳನ್ನು ಕೇಳಿ ಏನೂ ಹೇಳಿಲ್ಲ. ತನ್ನ ಕೈಯಲ್ಲಿದ್ದ ಕೋಲನ್ನು ಒಂದು ಕಡೆಗೆ ಬಿಸಾಡಿ ಪತಿಯ ಕೈಯನ್ನು ಹಿಡಿದುಕೊಂಡು ಕೋಣೆಯತ್ತ ಹೋದರು. ತನ್ನ ಪತ್ನಿಯ ರೌದ್ರ ರೂಪವನ್ನು ಕಂಡ ವಿಶ್ವನಾಥ್ರವರು, ಶಾರದಾ, ಇವತ್ತು ನೀನು ಒಳ್ಳೆಯ ಕೆಲಸವನ್ನೇ ಮಾಡಿದ್ದಿ ಎಂದರು. ಹೌದು ರೀ, ನಾವು ನಮ್ಮ ಎಲ್ಲವನ್ನು ಮಗ ಸೊಸೆಗೆ ಕೊಡುತ್ತೇವೆಂದಾದರೆ ಅಗತ್ಯವಿರುವಾಗ ಅವರಿಗೆ ಅದರ ಅರಿವನ್ನು ನೀಡುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ನಮ್ಮಿಂದ ಅವರು ಎಲ್ಲವನ್ನು ತೆಗೆದುಕೊಂಡ ನಂತರವೂ ಎರಡು ರೊಟ್ಟಿಯನ್ನು ಕೊಟ್ಟು ನಮ್ಮ ಮೇಲೆ ಉಪಕಾರ ಮಾಡುತ್ತಿದ್ದಾರೆ ಎಂದು ಅವರಿಗೆ ಅನಿಸುತ್ತದೆ. ನನಗೆ ಅವರ ಉಪಕಾರ ಏನೂ ಬೇಡ, ಎಲ್ಲವೂ ನನ್ನದಾಗಿರುವಾಗ ಎಲ್ಲ ಹಕ್ಕಿನ ಜೊತೆ ತಿನ್ನಬೇಕು. ಇದನ್ನೆಲ್ಲವನ್ನು ನಾನು ಅವರಿಗೆ ಒಂದು ಪಾಠ ಕಲಿಸಲು ಮಾಡಿದ್ದೆ. ಇನ್ನು ಮುಂದೆ ನಮ್ಮಿಬ್ಬರನ್ನು ದೂರ ಮಾಡಲು ಅಥವಾ ನಮಗೆ ತೊಂದರೆ ಕೊಡಲು ಅವರಿಗೆ ಧೈರ್ಯ ಬರಬಾರ್ದು. ಇನ್ನು ಮುಂದೆ ಪೆನ್ಷನ್ನ ಹಣ ಕೂಡ ಅವರಿಗೆ ನೀಡೋದಿಲ್ಲ, ನಮ್ಮ ಜೊತೆ ಇಟ್ಟುಕೊಳ್ಳುತ್ತೇನೆ. ಮೊದಲೇ ಅವರಿಬ್ಬರಿಗೆ ತುಂಬ ಕೊಟ್ಟಿದ್ದೇನೆ ಎಂದರು. ಶಾರದಾರವರ ಈ ನಿರ್ಣಯದಿಂದ ಮಗ ಮತ್ತು ಸೊಸೆ ಅವರ ಸೇವೆಯನ್ನು ಮಾಡಲು ತೊಡಗಿದರು. ಅಮ್ಮ ಅಮ್ಮ ಅಂತ ಅವರ ಸುತ್ತ ಸುತ್ತುತ್ತಿದ್ದರು. ಏನೂ ತಪ್ಪಾಗಿ ಹೇಳುತ್ತಿರಲಿಲ್ಲ. ತಿನ್ನಲು ಉಣ್ಣಲು ಕುಡಿಯಲು ತಡೆ ಹಾಕುತ್ತಿರಲಿಲ್ಲ. ಯಾಕಂದ್ರೆ ಅವರಿಗೆ ಗೊತ್ತಿತ್ತು, ಏನಾದರೂ ಆಚೆ ಈಚೆ ಆದರೆ ಅಮ್ಮ ಮನೆಯಿಂದ ಹೊರಗೆ ಹಾಕ್ತಾರೆ ಅಂತ. ಹಾಗಾಗಿ ಗೆಳೆಯರೇ, ಕೆಲವೊಮ್ಮೆ ಕಠೋರವಾದ ನಿರ್ಣಯಗಳನ್ನು ತೆಗೆದುಕೊಳ್ಳುವುದು ತುಂಬ ಅಗತ್ಯವಾಗಿರುತ್ತದೆ. ಅದು ಮಗ ಸೊಸೆ ಆಗಿರಲಿ, ಯಾರೇ ಆಗಲಿ, ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾವು ಯಾವತ್ತೂ ನಡೆದುಕೊಳ್ಳಬಾರ್ದು. ಆತ್ಮಸನ್ಮಾನದ ಮಾತು ಬಂದಾಗ ನಾವು ಯಾರಿಗೂ ಬಿಟ್ಟುಕೊಡಲು ಬಾರದು. ಒಮ್ಮೊಮ್ಮೆ ಶಾರದಾರವರಂತೆ ನಿರ್ಣಯವನ್ನು ತೆಗೆದುಕೊಳ್ಳುವುದು ತುಂಬ ಮುಖ್ಯ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹೇಳಿ ಈ ಕತೆ ಹೇಗಿದೆ ಎಂಬುದು. ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.